Azim Premji ವಿಶ್ವವಿದ್ಯಾಲಯದಿಂದ ಶಿವಮೊಗ್ಗದ ಕುವೆಂಪು ವಿವಿ ಕ್ಯಾಂಪಸ್ನಲ್ಲಿ Mountains of Life ಎಂಬ ವಾರ್ಷಿಕ ಆವೃತ್ತಿಯನ್ನು ಅನಾವರಣ ಮಾಡಿದ್ದಾರೆ. ಅನಾವರಣವನ್ನ ಮಾಡಲಿದ್ದಾರೆ. ಮಾರ್ಚ್ ಮೂರರಿಂದ ಏಳರವರೆಗೆ ಈ ಕಾರ್ಯಕ್ರಮ ನಡೆಯಲಿದ್ದು, ವಿದ್ಯಾರ್ಥಿಗಳು ಭಾರತದ ವೈವಿಧ್ಯಮಯ ಪರ್ವತಗಳ ಕಥನದ ಕುರಿತು ಮಾಹಿತಿ ನೀಡಲಿದ್ದಾರೆ ಎಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ Azim Premji ಮತ್ತು ಕುವೆಂಪು ವಿವಿಯ ಪ್ರಮುಖರು ಮಾಹಿತಿಯನ್ನ ನೀಡಿದರು.
ವೈವಿಧ್ಯಮಯ ಪರ್ವತಗಳ ಕಥನ, Mountains of Life, ಈ ಉತ್ಸವವನ್ನು ನಾವು ಮಾರ್ಚ್ ಮೂರನೇ ತಾರೀಕಿಂದ ಏಳನೇ ತಾರೀಕುವರೆಗೂ ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಅದು ಕುವೆಂಪು ವಿಶ್ವವಿದ್ಯಾಲಯಕ್ಕೆ ಯಾಕೆ ಮಹತ್ವ ಅಂತ ನಿಮಗೆ ತಿಳಿಸಕ್ಕೆ ಈ ಅವಕಾಶ ಕೇಳ್ತಾ ಇದ್ದೀನಿ. ಕುವೆಂಪು ವಿಶ್ವವಿದ್ಯಾಲಯ ನ ಸ್ಥಾಪಿಸಿರೋದೇ ಒಂದು ಎನ್ವೈರ್ಮೆಂಟಲ್ ಬಯೋಡೈವರ್ಸಿಟಿಯ ಒಂದು ಸಂಕೇತವಾಗಿರುವಂಥ ಪಶ್ಚಿಮ ಘಟ್ಟದ ಪ್ರದೇಶದಲ್ಲಿ, ಅದು ಭದ್ರಾ ಹುಲಿ ಅರಣ್ಯದಲ್ಲಿ, ಟೈಗರ್ ರಿಸರ್ವ್ ಅಲ್ಲಿ. ಆದ್ರಿಂದಲೇ ನಮ್ಮ ಕರ್ತವ್ಯ ಕೂಡ ಏನಾಗಿರುತ್ತೆ ಅಂದ್ರೆ, ಈ ಪರಿಸರದ ಮಹತ್ವವನ್ನ ಪದೇ ಪದೇ ನಮಗೆ ನಾವು ಜ್ಞಾಪಿಸ್ಕೊಳ್ಳೋದು, ಮತ್ತೆ ಇದರ ಇದು ಹೇಗೆ ಒಂದು ಜೀವವಲಯಕ್ಕೆ ಮತ್ತೆ ಬೇರೆ ಬೇರೆ ತರದ್ದು ಒಂದು ಜೀವ ಜೀವನ ಕ್ರಮಕ್ಕೆ ಅವಲಂಬಿತವಾಗಿ ಇನ್ನೊಂದು ಹೇಗೆ ಇರುತ್ತೆ ಅನ್ನೋದನ್ನೆಲ್ಲ ನಾವು ಒಂದು ರೀತಿ ತಿಳ್ಕೊಳ್ಳೋಕ್ಕೆ ಕೂಡ, ಮತ್ತೆ ಅದರ ಬಗ್ಗೆ ಒಂದು ಸೆಲೆಬ್ರೇಷನ್ ಮಾಡಲಿಕ್ಕೆ ಕೂಡ. ಯಾಕಂದ್ರೆ ಮೊನ್ನೆ ಅಷ್ಟೇ ನಾವು ಇನ್ನೊಂದು ಕಾನ್ಫರೆನ್ಸ್ನ ಮಾಡಿದ್ವಿ, ಅದು ನಾಲೆಜ್ ಇನ್ ಸೊಸೈಟಿ ಅಂತ, ಯಾವ ಯಾವ ತರ ಜ್ಞಾನ ಶಾಖೆಗಳು ನಮ್ಮ ಸಮಾಜದಲ್ಲಿ ಇರುತ್ತೆ. ಅದರಲ್ಲಿ ಒಬ್ರು ಬಹಳ ಒಂದು ವಿಶೇಷವಾದ ಒಂದು ಸ್ಟೇಟ್ಮೆಂಟ್ನ ಹೇಳಿದ್ರು. ಅವ್ರು ಏನ್ ಹೇಳಿದ್ರು ಅಂದ್ರೆ, ಇನ್ ಮುಂದಕ್ಕೆ ಯಾವ ಜ್ಞಾನ ಶಾಖೆಗಳನ್ನ ನಾವು ಸ್ವೀಕಾರ ಮಾಡ್ಬೇಕಂದ್ರೆ ಅದು ನಮ್ಮ ಪರಿಸರನ ಉಳಿಸೋ ಮತ್ತೆ ಬೆಳೆಸೋ ಒಂದು ನಿಟ್ಟಿನಲ್ಲಿ ಯಾವ ಜ್ಞಾನ ಶಾಖೆಗಳು ನಮ್ಗೆ ಒದಗಿ ಬರುತ್ತೋ ಅವೇ ನಿಜವಾಗ್ಲೂ ನಮ್ಮ ಮಕ್ಕಳಿಗೆ ಒಂದು ಫ್ಯೂಚರ್ ಅನ್ನೋ ಇದನ್ನ ಬಹಳ ಚೆನ್ನಾಗಿ ಹೇಳಿದ್ರು ಅವರು. ಇದನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ಖಂಡಿತವಾಗ್ಲೂ ಇದು ಒಂದು ಔಟ್ರೀಚ್ ಪ್ರೋಗ್ರಾಮ್ ಆಗಿ ಮಾಡ್ತಾ ಇದೀವಿ. ಎಲ್ಲ ಶಾಲೆಯ ಮಕ್ಕಳು ಕೂಡ ಬರ್ತಾರೆ ಇಲ್ಲಿ, ಸುತ್ತಮುತ್ತಲಿನ ಶಾಲೆಗಳು. ಮುಖ್ಯವಾಗಿ ಅವರು ಕೈಗೂಡಿಸಿ ಅವರು ಈ ಇಡೀ ಪ್ರೋ
ಪ್ರಥಮ ಖಾಸಗಿ ವಿಶ್ವವಿದ್ಯಾನಿಲಯವಾಗಿ ಎರಡು ಸಾವಿರದ ಹನ್ನೊಂದರಲ್ಲಿ ಸ್ಥಾಪಿತವಾದಾಗ ಅದಕ್ಕೊಂದು ಸಮಾಜಮುಖಿ ಧ್ಯೇಯವನ್ನ ಇಟ್ಕೊಂಡು ಪ್ರಾರಂಭವಾದಂತಹ ಒಂದು ಸಂಸ್ಥೆ. ನಮ್ಮ ಉದ್ದೇಶ ಸಾಮಾಜಿಕ ಬದಲಾವಣೆಯನ್ನ ಶಿಕ್ಷಣದ ಮೂಲಕ ತರುವಂತಹ ಒಂದು ಪ್ರಯತ್ನ. ಆ ಪ್ರಯತ್ನದಲ್ಲಿ ನಾವು ಮಾಡುವಂತಹ ಅನೇಕ ಕಾರ್ಯಗಳಲ್ಲಿ ನಾವು ಟೀಚಿಂಗ್ ಪ್ರೋಗ್ರಾಮ್ಗಳನ್ನ ಆಫರ್ ಮಾಡ್ತೀವಿ, ರಿಸರ್ಚ್ ಪ್ರೋಗ್ರಾಮ್ಗಳನ್ನ ಆಫರ್ ಮಾಡ್ತೀವಿ, ಅದ್ರ ಜೊತೆ ಪಬ್ಲಿಕ್ ಔಟ್ರೀಚ್ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಈ ಪಬ್ಲಿಕ್ ಔಟ್ರೀಚ್ ಕಾರ್ಯಕ್ರಮಗಳಲ್ಲಿ ನಮ್ಮ ಫೋಕಸ್ ಮುಖ್ಯವಾಗಿ ಇತ್ತೀಚಿನ ವರ್ಷಗಳಲ್ಲಿ ಹವಾಮಾನ ಹಾಗೂ ಅದರ ಬದಲಾವಣೆ, ಅದರ ಪರಿಣಾಮ, ಇದಕ್ಕೆ ಸಂಬಂಧಪಟ್ಟ ಶಿಕ್ಷಣವನ್ನ ಇಂದಿನ ಯುವ ಜನಾಂಗಕ್ಕೆ ತಲುಪಿಸಿ ಅದರ ಸುತ್ತಲೂ ಇರುವಂತಹ ಸಮಸ್ಯೆಗಳನ್ನ ಎದುರಿಸುವಂತಹ ಕೆಲವು ಅಂಶಗಳನ್ನ ಅವರ ಗಮನಕ್ಕೆ ತಂದು ಅದನ್ನ ಯಾವ ರೀತಿ ನಾವು ಪರಿಹರಿಸ್ಬೋದು, ಅದನ್ನ ಪರಿಹರಿಸೋದಕ್ಕೆ ನಮ್ಮ ಯುವ ಸಮುದಾಯದಲ್ಲಿ ಯಾವ ರೀತಿಯ ಜ್ಞಾನವನ್ನ ನಾವು ಪಸರಿಸಬೇಕು ಎನ್ನುವುದರ ಸುತ್ತಮುತ್ತ ಇದೆ. ಸಮಸ್ಯೆಗಳಿದೆ, ಅದರ ಜೊತೆಗೆ ನಮ್ಮ ಅನೇಕ ಸಮುದಾಯಗಳು ಈ ಹವಾಮಾನದ ಸಮಸ್ಯೆಗಳನ್ನು ಹೇಗೆ ಎದುರಿಸಿ ಕೆಲವು ಸಮಸ್ಯೆಗಳನ್ನು ಹೇಗೆ ಪರಿಸಿ ಪರಿಹರಿಸಿದಾವೆ, ಸ್ಟೋರಿ ಆಫ್ ಹೋಪ್ ಅಂತ ಹೇಳ್ಕೊಂಡಿದ್ವಿ. ಅವುಗಳನ್ನು ನಾವು ಯುವ ಜನಾಂಗಕ್ಕೆ ನಾವು ಆ, ಹೇಳಬೇಕಾಗಿದೆ. ಆ ಉದ್ದೇಶಕ್ಕೆ Azim Premji ವಿಶ್ವವಿದ್ಯಾನಿಲಯವು ಕಳೆದ ಮೂರು ವರ್ಷಗಳಿಂದ ಲೈಫ್ ಸೀರೀಸ್ ಫೆಸ್ಟಿವಲ್ಗಳನ್ನು ನಡೆಸ್ಕೊಂಡು ಬರ್ತಾ ಇದೆ. Festival of life for rivers, rivers of life ಅಂತ ಶುರು ಮಾಡ್ಕೊಂಡ್ವಿ ನಾವು. ಆಮೇಲೆ the second one forest of life ಎರಡನೇ ವರ್ಷ.